ಎಲ್ರಿಗೂ ನಮಸ್ಕಾರ, ನಾವು ಅಭಿಷೇಕ್ ಆ್ಯಂಡ್ ನಾವಿದ್ದೀವಿ ಈಚರ್ನ ಈ ಒಂದು ಸ್ಟೋರಲ್ಲಿ. ಸೊ ಇಲ್ಲಿ ನಮ್ಮ ಜೊತೆ ಇರೋದು ಐಷರ್ನ ಒಂದು ಇಂಟರ್ಸಿಟಿ ಕೋಚ್ ಬಸ್. ಇದು ಬಸ್ಗಳ ಶೋರೂಮನ್ನು ನೋಡಿರೋದು ನಾವು ಕಮ್ಮಿ, ಬಟ್ ಆಟೋ ಎಕ್ಸ್ಪೋ ಅಂತಹ ಒಂದು ಈವೆಂಟಿಗೆ ಬಂದಾಗ ಈ ರೀತಿಯಾದಂಥ ಹಲವಾರು ಕಮರ್ಷಿಯಲ್ ವೆಹಿಕಲ್ಗಳೆಲ್ಲ ನಾವು ನೋಡ್ಬೋದು. ಅದು ಇದರ ಒಂದು ದೊಡ್ಡದೊಂದು ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು ಬೇಕಾದ್ರೆ. ಸೊ ಇದು ಸಿಕ್ಕಾಪಟ್ಟೆ ವೀಲ್ ಬೇಸ್ ಇರುವಂಥ ತುಂಬ ದೊಡ್ಡದಾಗಿರುವಂಥ ಬಸ್. ನೀವು ನೋಡ್ಬೋದು ಎಷ್ಟು ಉದ್ದವಾಗಿದೆ ಈ ಬಸ್ ಅಂತ. ಆ್ಯಂಡ್ ಇದು ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ಬಸ್. ಇದು ಯಾವುದೇ ರೀತಿ ನಮ್ಮ ಐಸ್ ಇಂಜಿನ್ ಆಗಲಿ ಅಥವಾ ಪೆಟ್ರೋಲ್ ಡೀಸೆಲ್ ಯಾವುದೇ ಅಗತ್ಯ ಇಲ್ಲ, ಕಂಪ್ಲೀಟಾಗಿ ಎಲೆಕ್ಟ್ರಿಕಲ್ಲೇ ಹೋಗುವಂಥ ಒಂದು ಬಸ್ ಇದು ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಇದರೊಂದು ವಾಕ್ ಅರೌಂಡ್ ಜಸ್ಟ್ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ನೀವು ನೋಡ್ಬೋದು. ಸೊ ಅಲ್ಲಲ್ಲಿ ಒಂದೊಂದಷ್ಟು ಡಿಸೈನ್ಗಳೆಲ್ಲ ಮಾಡಿಟ್ಟಿದ್ದಾರೆ ವೈಟ್ ಕಲರ್ನಲ್ಲಿ, ಸ್ವಲ್ಪ ಎಲೆಕ್ಟ್ರಿಕ್ ಅಂತ ಅನ್ಸೋ ಥರ. ಹಲವಾರು ಫೀಚರ್ಗಳಿದೆ. ಫ್ರಂಟಲ್ಲಿ ನಾವು ನೋಡೋದಾದ್ರೆ ನಮಗೆ ಈಶರ್ನ ಒಂದು ಲೋಗೋ ಸಿಗುತ್ತೆ, ಆ ಒಂದು ಬ್ರ್ಯಾಂಡಿಂಗ್ ಸಿಗುತ್ತೆ. ಆ್ಯಂಡ್ ನಮಗೆ LED head lamps ನಮಗೆ ಸಿಗುತ್ತೆ. ತುಂಬ ಹೈಟ್ ಇದೆ ಈ ಬಸ್, ಆ್ಯಕ್ಚುಲಿ ತುಂಬ ಹೈಟ್ ಇದೆ. ಒಳಗಡೆ ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದು ಬಿಟ್ಟು ನಾವು ಈ ಒಂದು ಬಸ್ನ ಇತರ ವಿಷಯಗಳಿಗೆಲ್ಲ ಬಂದಾಗ ನೀವಿಲ್ಲಿ ನೋಡ್ಬೋದು. ಸೊ ಈ ಒಂದು ರೇರ್ ವ್ಯೂ ಮಿರರ್ ಏನಿದೆ ಅದರಲ್ಲಿ ಸುಮಾರೆಲ್ಲ ಇದೆ, ಸುಮಾರು ವಿಷಯಗಳಿದೆ. ಅಂದರೆ ನಿಮಗೆ ಬ್ಲೈಂಡ್ ಸ್ಪಾಟ್ ಕಾಣುವಂಥ ವಿಷಯಗಳೆಲ್ಲ ಅದರಲ್ಲಿದೆ. ಇದು ಒಳಗಡೆ ಬಂದು ನೋಡುವಾಗ ನಮಗೆ ಜಸ್ಟ್ ಈ ಥರ ಡೋರ್ನ ಓಪನ್ ಮಾಡಿ ಒಳಗಡೆ ಬಂದಾಗ ಒಂದಷ್ಟು ಸೀಟ್ಗಳು ನಾವು ಇಲ್ಲಿರೋದು ಕಾಣ್ಬೋದು. ಅಂದರೆ ಇದರ ಸೀಟಿಂಗ್ ಕೆಪಾಸಿಟಿ ಆ ಒಂದು ಇರೋದು ಕಾಣ್ಬೋದು. ಆ್ಯಂಡ್ ಅದರಲ್ಲಿ ಕಲರ್ ನಾವು ನೋಡಿದಾಗ ಸೀಟಿಂಗ್ ಕಲರ್ ನಮಗೆ ಬ್ಲ್ಯಾಕ್ ಮತ್ತು ಒಂದು ರೀತಿ ಮರೂನ್ ಕಲರ್ನ ಇನ್ಸರ್ಟ್ನ ನಮಗೆ ಈ ಒಂದು ಸೀಟ್ನಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಆವಾಗಲೇ ಹೇಳಿದ ತುಂಬ ಲೆಂತಿ ಆಗಿರುವಂತಹ ಒಂದು ಸೀಟಲ್ಲಿರುವಂಥ ಒಂದು ಬಸ್ ಅಂತ ಹೇಳ್ಬೋದು. ಆ್ಯಂಡ್ ನೀವಿಲ್ಲಿ ನೋಡ್ಬೋದು ಡ್ರೈವರ್ ಸೀಟ್ ಇದೆ ಆ್ಯಕ್ಚುಲಿ. ಆ್ಯಂಡ್ ನೋಡೋಕ್ಕೆಲ್ಲ ಒಳಗಡೆಯಿಂದ ತುಂಬ ಫ್ಯೂಚರಿಸ್ಟಿಕ್ ಅಂತ ಅನ್ಸಲ್ಲ, ಬಟ್ ಒಂದು ನಾರ್ಮಲ್ ಆಗಿರುವಂಥ ಒಂದು ಬಸ್ ಅಂತ ನಮಗೆ ಇದು ನೋಡಿದಾಗ ಅನ್ಸುತ್ತೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಬೇಕಾದ್ರೆ digital plus analogue instrument cluster ಇದೆ. ಆ್ಯಂಡ್ ಇನ್ನು ಈ ಒಂದು ಬಸ್ನ ಇತರ ವಿಷಯಗಳ ಬಗ್ಗೆ ನೋಡೋಣ. ಮೇಯ್ನಾಗಿ ಇದು ನಾನು ಆವಾಗಲೇ ಹೇಳ್ದಂಗೆ ಆಲ್ ಎಲೆಕ್ಟ್ರಿಕ್ ಬಸ್ ಇದು. ಆ್ಯಂಡ್ ಇದರಲ್ಲಿ ನಮಗೆ ಇನ್ನೊಂದು ಗಮನಿಸಬೇಕಾದ ವಿಷಯ ಏನು ಅಂದರೆ ಏರ್ ಸಸ್ಪೆನ್ಷನ್. ಇದರಲ್ಲಿರುವಂಥ ಎಲ್ಲ ಸಸ್ಪೆನ್ಷನ್ಗಳು ಕೂಡ ಏರ್ ಸಸ್ಪೆನ್ಷನ್ ಆಗಿದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಮೋನೋಕಾಕ್ ಆರ್ಕಿಟೆಕ್ಚರಲ್ಲಿ ಇದನ್ನು ಅವರು ಬಿಲ್ಡ್ ಮಾಡಿದ್ದಾರೆ ಈ ಒಂದು ಬಸ್ಸನ್ನು. ಸೊ ವೀಲ್ ಬೇಸ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೆ, ತುಂಬ ದೊಡ್ಡದಾಗಿದೆ ಅಂತ, ಉದ್ದ ಇದೆ ಅಂತ. ಸೊ 7050 mmನ ಒಂದು ವೀಲ್ ಬೇಸ್ ನಮಗೆ ಇದರಲ್ಲಿ ಸಿಗುತ್ತೆ. ಇದರ ಬ್ಯಾಟ್ರಿ ಬಗ್ಗೆ ಫಸ್ಟ್ ಮಾತಾಡೋಣ. ಬ್ಯಾಟ್ರಿ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ 400 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ನಮಗೆ ಇದರಲ್ಲಿ ಸಿಗುತ್ತೆ. ತುಂಬ ದೊಡ್ಡ ಬ್ಯಾಟ್ರಿ ಅಂತ ಹೇಳ್ಬೋದು. ಅಫ್ಕೋರ್ಸ್ ಇದು ದೊಡ್ಡದಾಗಿರುವಂಥ ಬಸ್ ಆಗಿರೋದ್ರಿಂದ ಅಷ್ಟೇ ದೊಡ್ಡದಾದಂಥ ಬ್ಯಾಟ್ರಿ ಕೂಡ ಇದಕ್ಕೆ ಬೇಕಾಗಿರೋದು ತುಂಬಾ ಅಗತ್ಯ. ಆ್ಯಂಡ್ ಇದರ ರೇಂಜ್ ಬಗ್ಗೆ ಮಾತಾಡಬೇಕಾದ್ರೆ 600 ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಇದು ಕೊಡುತ್ತೆ. ಒಂದು ಸಿಂಗಲ್ ಚಾರ್ಜಲ್ಲಿ 600 ಕಿಲೋಮೀಟರ್ ತನಕ ಇದರ ರೇಂಜ್ ನಮಗೆ ಸಿಗುತ್ತೆ. ಆ್ಯಂಡ್ ಇದರ ಪವರ್ ಬಗ್ಗೆ ಮಾತಾಡಬೇಕಾದ್ರೆ 235 ಕಿಲೋವ್ಯಾಟ್ ಅವರ್ ಒಂದು ಪವರ್ನ ಕೂಡ ಈ ಒಂದು ಬಸ್ ಪ್ರೊಡ್ಯೂಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಐಷರ್ನ ಇಂಟರ್ಸಿಟಿ ಬಸ್ ಬಗ್ಗೆ. ನೀವೆಲ್ಲ ತುಂಬ ಕಡೆ ಈ ಒಂದು ಕಂಪ್ನಿ ಬಸ್ಗಳನ್ನ ನೋಡಿದ್ರಿ. ನಾನಂತೂ ಲಾರಿಗಳನ್ನೆಲ್ಲ ತುಂಬ ನೋಡಿದ್ದೀನಿ. ಫುಲ್ ಸೈಜ್ ಲಾರಿಗಳಾಗಿರ್ಬೋದು ಅಥವಾ ಅದಕ್ಕಿಂತ ಒಂದು ಮಿಡ್ ಸೈಜ್ ಲಾರಿಗಳಾಗಿರ್ಬೋದು ಎಲ್ಲ ನೋಡಿದ್ದೀನಿ. ಬಟ್ ಬಸ್ಸುಗಳನ್ನ ಕೂಡ ನಾವು ನೋಡಿದ್ದೀವಿ. ನಿಮಗೆ ಆ್ಯಕ್ಚುಲಿ ಬಸ್ಸೆಲ್ಲ ಹೊರಗಡೆ ಬಂದಾಗ ತುಂಬ ಬೇರೆ ರೀತಿ ಪೈಂಟ್ ಎಲ್ಲ ಹಾಕಿರೋದ್ರಿಂದ ಗೊತ್ತಾಗಲ್ಲ ಯಾವುದು ಅಂತ. ನಿಮಗೆ ಈ ಒಂದು ಬಸ್ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.